ಎಲ್ಲರಿಗೂ ನಮಸ್ಕಾರಗಳು. ಜೋಡು ನುಡಿಗಳು. ಈ ಜೋಡು ನುಡಿಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೋಡು jodu nudigalu ಅವಳಿ ಜವಳಿ, ಅಂದ ಚಂದ, ಏರುಪೇರು, ಉಡುಗೆ ತೊಡುಗೆ, ಕಪ್ಪ ಕಾಣಿಕೆ, ಕಾಡು ಮೇಡು, ಕಸಕಡ್ಡಿ, ಗೆಡ್ಡೆ ಗೆಣಸು, ಜಾತ್ರೆ ಯಾತ್ರೆ, ತಳಬುಡ, ತೊಳಗು ಬೆಳಗು, ದವಸ ಧಾನ್ಯ, ದುಗುಡು ದುಮ್ಮಾನ, ನೆರೆ ತೆರೆ, ನೆರೆಹೊರೆ, ಬಂಧು ಬಳಕ ಬಳಗ, ಬೆಟ್ಟ ಗುಡ್ಡ, ಮಕ್ಕಳು ಮರಿ, ಮಾನ ಮರ್ಯಾದೆ, ರೀತಿ ನೀತಿ, ರೀತಿ ರಿವಾಜು, ರೋಗ ರುಜಿನ, ಲಂಚ ರುಷುವತ್ತು, ಸುತ್ತಮುತ್ತು, ಹಣ್ಣು ಹಂಪಲು, ಹಾದಿ ಬೀದಿ. ಇವು ಜೋಡು ನುಡಿಗಳು. ಈ ಜೋಡು ನುಡಿಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಒಂದು ಪದವನ್ನು ಹೇಳುವಾಗ ಜೋಡು ನುಡಿಗಳನ್ನು ಉಪಯೋಗಿಸಿಕೊಂಡು ಹೇಳುತ್ತೇವೆ. ಉದಾಹರಣೆಗೆ ಅವಳಿ ಜವಳಿ ಮಕ್ಕಳು ಅಂತ, ಅಂದ ಚಂದ, ನಿಚ್ಚ ತುಂಬ ಸುಂದರವಾಗಿದೆಯಾ ಅಂತ ಹೇಳೋದಕ್ಕೆ ಅಂದ ಚಂದ ಅಂತ ಜೋಡು ನುಡಿಗಳನ್ನು ಉಪಯೋಗಿಸಿಕೊಂಡು ಹೇಳುತ್ತೇವೆ. ಈ ಜೋಡು ನುಡಿಗಳು ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನಮ್ಮ ವಿಡಿಯೋಕ್ಕೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you.